ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ SNK 13374 ಈ ಕಬ್ಬಿಂದು ಅದ್ಭುತ ಬೆಳವಣಿಗೆ ಬಗ್ಗೆ ನಾನು ನನ್ನ ರೈತ ಮಿತ್ರರಿಗೆ ಹೇಳ್ತೇನೆ. ಈಗ ನಾನು ನೋಡತ್ತೇವಲ್ಲ, ಈ ಕಬ್ಬ ಕರೆಕ್ಟ್ ನಮಗೆ ಇದು 3.5 ತಿಂಗಳ ಕಬ್ಬತಿ, 3.5 ತಿಂಗಳ ಕಬ್ಬೈತಿ. ಕಬ್ಬ ಫುಲ್ ಹೆಲ್ದಿನೇ ಐತಿ, ಆಮೇಲೆ ಬೆಳವಣಿಗೆ ಭಾರಿ ಐತಿ ನೋಡ್ರಿ. ಯಾಕಂದ್ರೆ ಈಗ ನಾನು ನನ್ನ ಹೊಲದೊಳಗೆ 86 0 32 ಕಬ್ಬು ಅದಾವು. ಮತ್ತು ಅದನ್ನು ಮತ್ತು ಈಗ ನಾನು ಈಗ SNK 13374 ಈ ಕಬ್ಬದಲ್ಲ, ಎರಡೂ ಸೇಮ್ ಟೈಮ್ನಾಗ ತುಳ್ದನು. ಆದ್ರೆ 86 0 32 ಕಬ್ಬು ಐತಲ್ಲ, ಅದು ಇದಕ್ಕೆ ಅದಕ್ಕೆ ಬೆಳವಣಿಗೆದೊಳಗೆ ಭಾಳ ಡಿಫ್ರೆನ್ಸ್ ಆತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಬರೇ ಈ ಕಬ್ಬು ಯಾವ ಥರ ಕಬ್ಬಾಗೈತೆ ಅಂತ ಹೇಳ್ಕ್ಯಾರ ನಾನು ತೋರಿಸ್ತೇನೆ. ಈಗ ಸದ್ಯ ನಾನು ನೋಡತ್ತೇವಲ್ಲ, ಈ ಕಬ್ಬ ಕರೆಕ್ಟ್ ಟೈಮಿಗೆ ಇದಕ್ಕೆ 3.5 ತಿಂಗಳ ಕಬ್ಬಾಗೈತಿ. ಕಬ್ಬು ಮಾತ್ರ ಜಬರ್ದಸ್ತ್ ಐತಿ ನೋಡ್ತಾರಲ್ಲ ನೋಡ್ರಿ. ಕಬ್ಬ ಫುಲ್ ಹೆಲ್ದಿನೂ ಐತಿ ನೋಡ್ರಿ. ಮತ್ತು ಈ ಕಬ್ಬನ್ನು ನಾನು 1 ಎಕರೆಗೆ 2 ಟನ್ ಬೀಜ ಹಾಕ್ಯೇನು. ಮತ್ತು ನೋಡ್ತಲ್ಲ, ಇದನ್ನು 4 ಫೂಟ್ ಸಾಲ ಬಿಟ್ಟನು ನೋಡಿ, 4 ಫೂಟ್ ಸಾಲ ಬಿಟ್ಟನು. ಆಮೇಲೆ ಇದಕ್ಕೆ ನಾನು 2 ಟನ್ ಬೀಜ ಹಾಕಿದೆನು ನೋಡ್ತಾರಲ್ಲ. ಕಬ್ಬ ಭಾಳ ಜಬರ್ದಸ್ತ್ ಬರ್ತೈತಿ ಇದು ನೋಡ್ರಿ. ಗಣಿಕೆಯು ಒಂದೊಂದು ಗೇನು ಅದಾವ, ಒಂದೊಂದು ಗಣಿಕೆ ಒಂದೊಂದು ಗೇನು ಕಬ್ಬು ಐತಿ. ಆಮೇಲೆ ಗದರು ಭಾಳ ಅದಾವ. ಗದರ ನಮ್ಮ ಮುಷ್ಟಿ ಅಷ್ಟಾಗಿ ಗದರ ಅದಾವ ನೋಡ್ರಲ್ಲ. ಇದಕ್ಕೆಲ್ಲ ಕಾರಣ ಏನಂತಂತಂದ್ರೆ, ಏನು ನಾವು ಸಾಲಿನ ಅಂತರ ಬಿಟ್ಟವಲ್ಲ, ಈ ಸಾಲಿನ ಅಂತರ ಬಿಟ್ಟದ್ದಕ್ಕಾಗಿ ಕಬ್ಬ ಹಿಂಗಾಗೈತೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಮತ್ತು ಈ ಕಬ್ಬಿನ ಗುಣಧರ್ಮ ಏನಪ್ಪ ಅಂತಂತಂದ್ರೆ, ಇದು ನೋಡ್ತಾರಲ್ಲ, ಇದು ಒಂದು ಗಡ್ಡಿ ಒಳಗೆ ಎಷ್ಟು ಕಬ್ಬು ಅದಾವಲ್ಲ ಅಷ್ಟು ಕಬ್ಬೆಲ್ಲ ಒಂದೇ ಸೈಜ್ ಇರ್ತಾವೆ ನೋಡತ್ತಾರಲ್ಲ. ಒಂದು ಕಬ್ಬು ನೋಡಿದ್ರೆ ಈಗ ಅಟ್ಟು ಏನೋ ಒಂದು ಗಡ್ಡಿ ಒಳಗೆ ಒಂದು 8-10 ಕಬ್ಬು ಇರ್ತಾವಲ್ಲ, ಅಟ್ಟು ಕಬ್ಬೆಲ್ಲ ಒಂದೇ ಸೈಜ್ ಹಾಕದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ ನೋಡ್ರ.
ನೋಡ್ರಿ. ಮತ್ತು ಇದು ನಮ್ಮ ಎಲ್ಲ ಕಬ್ಬಿನೊಳಗೂ ಬೆಳವಣಿಗೆ ಒಳಗೆ ಅಗದಿ ಫಾಸ್ಟ್ ಅದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನು. ನೋಡ್ರ, ನೋಡ್ರಿ, ಈ ಗಡ್ಡೆ ನೋಡ್ರಿ, ಈ ಗಡ್ಡ್ಯಾಗನು ಸೇಮ್ ಸೈಜ, ಉದ್ದು ಅಷ್ಟ, ಗರ್ತರು ಅಷ್ಟ, ಆಮೇಲೆ ನೋಡ್ರ ಎತ್ತರ ಅಷ್ಟ. ಮತ್ತು ಇದೇ ಪ್ರಕಾರ ನೋಡ್ರ ಬಾಜು ಗಡ್ಡಿ ನೋಡ್ರಿ, ಇದು ಬಾಜು ಗಡ್ಡಿ. ಇದ್ರಾಗನು ನೋಡ್ರಿ, ಇದು ಸೇಮ್ ನೋಡ್ರ, ಇದು ಅಷ್ಟ ಐತಿ ನೋಡ್ರಿ. ಈ ಗಡ್ಡೆ ಸೇಮ್ ಐತಿ. ಈ ಗಡ್ಡೆ ಒಳಗನು ಒಂದು ಏಳು ಕಬ್ಬು ಅದಾವ ನೋಡ್ರ. ಇನ್ನು ಬಾಜು ಗಡ್ಡೆ ತೋರಿಸ್ತಾನೆ ನೋಡ್ರಿ. ಈ ಬಾಜು ಗಡ್ಡ್ಯಾಗನು ಏಳು ಕಬ್ಬು ಅದಾವ. ಇವೆರಡೂ ಸೇಮ, ಒಂದೇ ಸೇಮ್ ಕಬ್ಬ ಅದಾವು. ಮತ್ತು ಇವು ಎರಡೂ ಗಡ್ಡಿ ಅದ್ಲಾ ಬದ್ಲಿ ಆಗುವಂಗೂ ಕಾಣ್ತಾವೆ ಗೊತ್ತಲ್ಲ ನೋಡ್ರಿ. ಮತ್ತು ನಾವು ಈ SNK ಕಬ್ಬ ಹಾಕ್ಬೇಕಂತಂತಂದ್ರೆ ನಾವು ಪೈಲಾದಾಗಿ ಇದಕ್ಕೆ ನಾವು ಅಡಿಗೊಬ್ಬರ ಹಾಕ್ಬೇಕು. ಮತ್ತು ಈ ಕಬ್ಬಿಗೆ ಅಡಿಗೊಬ್ಬರ ಭಾಳ ಬೇಕು. ಅಡಿಗೊಬ್ಬರ ನೀ ಎಷ್ಟು ಹಾಕಿಯಲ್ಲ ಅಷ್ಟು ಇದು ಇಳುವರಿದಾಗ ಬಂಪರ್ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಮತ್ತು ಈ ಸದ್ಯ ನಮಗೆ ಇದು ನೋಡೋ ಕಬ್ಬ ಒಂದು 5ರಿಂದ 6 ತಿಂಗಳತೆ ಕಬ್ಬು ಕಾಣತೈತೆ ನೋಡ್ತಾರಲ್ಲ. ಇದನ್ನು ನಾನು ಮಾರ್ಚ್ ಎಂಡಿಗೆ ಕಬ್ಬು ಹಾಕಿದನು. ಕಬ್ಬು ಮಾತ್ರ ಅಗದಿ ಜಬರ್ದಸ್ತ್ ಐತಿ ಮತ್ತು ಎಲ್ಲ ನೋಡೋಂಗೂ ಐತಿ. ಆಮೇಲೆ ನಾವು ಈ SNK ಕಬ್ಬ ಹಾಕ್ಬೇಕಂತಂದ್ರೆ ನಾವು ಅಗದಿ ಕಮ್ಮಿ ಅಂದ್ರೆ 4 ಫೂಟ್ ಸಾಲು ಬಿಡ್ಬೇಕು. ಆಮೇಲೆ 5 ಫೂಟ್ ಸಾಲು ಬಿಟ್ರೂ ಅಗದಿ ಅಡ್ಡಿ ಇಲ್ಲ. ಈಗ ಸದ್ಯ ನೋಡಿರಿ, 4 ಫೂಟ್ ಸಾಲು ಬಿಟ್ಟನು, ಈಗೆಲ್ಲ ಕುಡಿದ ಈಗ ನೋಡತ್ತಲ್ಲ. ಮತ್ತು ಈ ಕಬ್ಬಿಗೆ ಎಷ್ಟು ಸಾಲು ಹಿಂಬಾಕವಲ್ಲ ಅಷ್ಟು ಇದು ಬೆಳವಣಿಗೆ ಆಕದಂತ ಹೇಳ್ಕ್ಯಾರ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ ನೋಡ್ರಿ. ಇದು ಸಾಲಿನ ಸಂಖ್ಯೆ ಅಗಲ, ಆಮೇಲೆ ಕಬ್ಬಿನ ನಾವು ಸಸಿ ಹಚ್ತೇವಲ್ಲ ಅದು ಡಿಸ್ಟೆನ್ಸ್ ಒಳಗೂ 1.5 ಫೂಟ, ಕಬ್ಬಿನ ಕಮ್ಮಿ 1.5 ಫೂಟ, ಸಾಲಿನ ಸಾಲಿಗೆ 4ರಿಂದ 5 ಫೂಟ. ಇಷ್ಟ ನಾವು ಇದನ್ನು ಲಾವಣಿ ಮಾಡಿದೆವು ಅಂತಂತಂದ್ರೆ ಎಕರೆ ಇಳುವರಿದೊಳಗೆ ನಮಗೆ 70ರಿಂದ 80 ಟನ್ ನಕ್ಕಿ ಆಕದಂತ ಹೇಳ್ಕ್ಯಾರ ನಾನು ನನ್ನ ಅನುಭವದ ಮೇರೆಗೆ ಹೇಳತನು. ಮತ್ತು ನಮ್ಗೆ ಸಾಲು ಇಮೆ ಬಿಡೋದ್ರಿಂದ ನಮ್ಗೇನು ಲಾಭಪ್ಪ ಅಂತಂದ್ರೆ, ಏನು ಲಾಭ ಅಂತಂದ್ರೆ ನೋಡಿರಿ, ಈ ಥರಾಗೆ ಕಬ್ಬು ಆಕತಿ ನೋಡತ್ರಲ್ಲ. ನಾವು ಸಾಲು ಹಿಂಗೆ ಬಿಟ್ಟು ಅಂತಂತಂದ್ರೆ ಈ ಕಬ್ಬಿಗೆ ಗಾಳಿ ಬೆಳಕು ಆಡ್ತೈತಿ ನೋಡ್ರಿ. ಕಬ್ಬು ಎಷ್ಟು ಎಲ್ಲಿ ಐತಿ ನೋಡ್ರ. ನಾನು ಫುಲ್ ಒಂದು ಮುಟ್ಟಿ ಕಬ್ಬು ಆಗೈತಿ. ಈ ಸದ್ಯ ಇದು 3.5 ತಿಂಗಳ ಕಬ್ಬು ಐತಿ ನೋಡ್ರಿ.
ಫುಲ್ಲ ನನ್ನ ಮುಟಿಗೆ ಅಷ್ಟು ಕಬ್ಬು ಐತಿ. ಮತ್ತು ಒಂದು ಚೂಟಿ ಗಣಿಕೆ ಐತಿ, ಗೊತ್ತಲ್ಲ ನೋಡ್ರಿ. ಇದು ಗಣಿಕೆ ಈಗ ಒಂದು ಚೂಟಿ ಐತಿ, ಒಂದು ಮುಷ್ಟಿ ಅಷ್ಟ ಇದು ಗಡ್ತರು ಐತಿ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಂತಂದ್ರೆ, ಈ ಕಬ್ಬಿಗೆ ನಾವು ಸಾಲಿನ ಸಂಖ್ಯೆ ಇಂಬು ಬಿಟ್ಟು ಅಂತಂದ್ರೆ ಈ ಥರ ಕಬ್ಬಾಕತಿ ನೋಡ್ತಾರಲ್ಲ ನೋಡಿರಿ. ಇದು ಹಗರ ನಮಗೊಂದು ಡವಿಗೆ ನೋಡಿದಂಗೆ ಆಗತೈತಿ. ಮತ್ತು ಇದು ಒಂದೊಂದು ಗಳ 3-4 ಕೆಜಿ ಕಬ್ಬ ವೇಟ್ ಬರ್ತದಂತ ಹೇಳ್ಕ್ಯಾರ. ನನ್ನ ಸ್ವಂತ ಪ್ರಾಕ್ಟಿಕಲ್ಲ ಮತ್ತು ನನ್ನ ಅನುಭವದ ಮೇರೆಗೆ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಆದ ಕಾರಣ ನಾವು ಈ SNK ಕಬ್ಬ ನಾವು ಹಾಕಬೇಕಂತಂದ್ರೆ ನಮ್ಮ ಸಾಲಿನ ಸಂಖ್ಯೆದೊಳಗೆ 4ರಿಂದ 5 ಫೂಟ ಅಂತರ ಆತಂತ ಹೇಳ್ಕ್ಯಾರ, ಕಬ್ಬ ಬಂಪರ್ ಬೆಳೆ ಬರ್ತದಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಹೇಳ್ತೇನೆ. ಮತ್ತು ನಾವು ಈ ಕಬ್ಬಿಗೆ ಗಾಳಿ ಬೆಳಕ ಎಷ್ಟು ಆಡ್ತತಲ್ಲ ಅಷ್ಟಿದು ಗಡತ್ರು ಆಕತಿ, ಹೈಟು ಆಕತಿ, ಆಮೇಲೆ ದಪ್ಪು ಆಕತಿ. ಈ ಥರಾಗಿ ನಾವು ಈ ಕಬ್ಬಿನ ಲವಣಿ ಮಾಡಿದ್ವು ಅಂತಂತಂದ್ರೆ ಇಳುವರಿದಾಗ ಬಂಪರ್ ಅದಂತ ಕ್ಯಾರ ನಾ ಹೇಳ್ತನು. ನಾವು ಈ ಕಬ್ಬು ಲವಣಿ ಮಾಡೋ ಮುಂದೆ ನಾವು ಇದಕ್ಕೆ ಎಷ್ಟು ಅಡಿ ಗೊಬ್ಬರ ಹಾಕ್ಯವಲ್ಲ ಅಷ್ಟು ನಮಗಿದು ಇಳುವರಿ ಕೊಡ್ತದಂತ ಹೇಳ್ಕ್ಯಾರ. ನನ್ನ ರೈತ ಬಂದವರಿಗೆ ನಾ ಈ ವಿಷಯವನ್ನು ಹೇಳ್ತನು. ಯಾಕಂತಂದ್ರೆ ಇದಕ್ಕೆ ಬೆಳವಣಿಗೆ ಭಾಳ ಐತಲ್ಲ, ಅದಕ್ಕೆ ಇದಕ್ಕೆ ನಾವು ಎಷ್ಟು ಅಡಿ ಗೊಬ್ಬರ ಕೊಡ್ತೇವಲ್ಲ, ಅಡಿ ಗೊಬ್ಬರ ಕೊಟ್ಟಟ ಇದು ನಮಗೆ ಇಳುವರಿದಾಗ ಹೆಚ್ಚಾಕದಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಈಗ ನಾವು ಉಳ್ಕಿದ ಕಬ್ಬು ಅದಲ್ಲ, ಉಳ್ಕಿದ ವೆರೈಟಿ ಕಬ್ಬಿಗೆ ಯಾವ ಥರ ವ್ಯವಸ್ಥೆ ಮಾಡ್ತೇವಲ್ಲ ಆ ಥರ ಈ ಕಬ್ಬಿನ ವ್ಯವಸ್ಥೆ ಮಾಡಿದಪ್ಪ ಅಂತಂತಂದ್ರೆ ನಮಗೆ ಎಕರೆಗೆ 80 ಟನ್ ಅಕ್ಕಿ ಆಗತ್ತಂತ ಹೇಳ್ಕ್ಯಾರ. ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನೆ. ಯಾಕಂತಂದ್ರೆ ನಾನು ಈಗ 3ರಿಂದ 4 ವರ್ಷ ಆತ ಇದನ್ನು ನಾನು ಈ ಕಬ್ಬು ಹಾಕತನು. ಮತ್ತು ಈ ಕಬ್ಬಿಗೆ ಆಮೇಲೆ 86 0 ಮತ್ತು ಕಬ್ಬಿಗೆ ಎಕರೆ ಇಳುವರಿಯೊಳಗೆ ಭಾಳ ಡಿಫ್ರೆನ್ಸ್ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ನಾವು ಈ ಕಬ್ಬ ನಮ್ಮ ಜೇವು ಭೂಮಿ ಇರ್ತಾವಲ್ಲ, ಈ ಕಬ್ಬನ್ನು ನಾವು ಜೇವು ಭೂಮಿಯಾಗೂ ಹಾಕ್ಬೋದು ನೋಡಿ. ಅಲ್ಲೂ ಸಮಲಿದು ಜಬರ್ದಸ್ತ್ ಕಬ್ಬು ಬರ್ತದಂತ ಹೇಳ್ಕ್ಯಾರ. ನಾ ಈ ವಿಷಯವನ್ನು ಹೇಳ್ತೇನಂತ. ಅದಕ್ಕಾಗಿ ನಾನು ರೈತ ಮತ್ತು ನಾ ಏನು ಹೇಳ್ತೇನೆ ಅಂತಂತಂದ್ರೆ, ನಾವು ಇಳುವರಿದಾಗ ಹೆಚ್ಚು ನಾವು ಮಾಡಿದ್ವು ಅಂತಂತಂದ್ರೆ ನಮ್ಮ ವ್ಯವಸಾಯ ಸುಗಮ ಸಾಗ್ತೈತೆ. ಅದಕ್ಕಾಗಿ ನಾವು ಅಧಿಕ ಇಳುವರಿ ಇದ್ದ ಕಬ್ಬು ಹಾಕೋಣ. ಆಮೇಲೆ ಇಂಥ ಹೊಸ ವೆರೈಟಿ ಕಬ್ಬು ಬರ್ತಾವಲ್ಲ, ಇವನು ನಾವು ಹಳೆ ವೆರೈಟಿ ಎಲ್ಲ ಬಿಟ್ಕ್ಯಾರ ಹೊಸ ವೆರೈಟಿ ಕಬ್ಬು ನಾವು ಹಾಕಿ ಇಳುವರಿದಾಗ ಹೆಚ್ಚು ನಾವು ತೆಗೆದು ಅಂತಂತಂದ್ರೆ ರೈತರಿಗೆ ಸುಗಮ ಸಾಗ್ತದೆ ಅಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಂದವರಿಗೆ ನನ್ನ ನಮಸ್ಕಾರಗಳು.